ಲಕ್ಷಾಂತರ ರೈತರ ಭೂಮಿಗೆ ನೀರನ್ನು ಉಣಿಸಿ, ಕೋಟ್ಯಾಂತರ ಜೀವರಾಶಿಗಳಿಗೆ ಜೀವಜಲವನ್ನು ನೀಡಿ, ನೂರಾರು ಕಾರ್ಖಾನೆಗಳಿಗೆ ಜಲಧಾರೆಯನ್ನು ನೀಡಿ, ಸಾವಿರಾರು ದೇವರುಗಳಿಗೆ ಅಭಿಷೇಕ ಮಾಡಿ ಮಾತೃಶಕ್ತಿ ಆಗಿರುವ ತುಂಗಭದ್ರಾ ನದಿಯ ಉಗಮ ಸ್ಥಳದ ಕುರಿತು ತಿಳಿದುಕೊಳ್ಳೋಣ ಬನ್ನಿ. ತುಂಗಾ ಮತ್ತು ಭದ್ರಾ ಎಂಬ ಎರಡು ಪ್ರಮುಖ ನದಿಗಳು ಸೇರಿ ತುಂಗಭದ್ರಾ ನದಿಯಾಗಿದೆ. ಆಶ್ಚರ್ಯದ ವಿಚಾರವೇನಂತ ನೋಡೋದಾದ್ರೆ, ತುಂಗಾ ನದಿ ಮತ್ತು ಭದ್ರಾ ನದಿಗಳು ಒಂದೇ ಸ್ಥಳದಲ್ಲಿ ಉಗಮ ಸ್ಥಳವಾಗಿದೆ. ಆದ್ದರಿಂದ ಈ ನದಿಗಳನ್ನು ಅವಳಿ ನದಿ ಎಂದು ಕೂಡ ಕರೀತಾರೆ ನೋಡ್ರಿ. ಈ ಎರಡು ನದಿಗಳು ಪಶ್ಚಿಮ ಘಟ್ಟಗಳ ವರಹ ಪರ್ವತ ಶ್ರೇಣಿಯಲ್ಲಿ ಉಗಮಿಸುತ್ತದೆ. ಒಂದೇ ಸ್ಥಳದಲ್ಲಿ ಉಗಮಿಸಿದರೂ ಕೂಡ ವಿಭಿನ್ನ ಮಾರ್ಗದಲ್ಲಿ ಹರಿದು ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಕೂಡಲಿ ಎಂಬಲ್ಲಿ ಸಂಗಮವಾಗುತ್ತದೆ. ಅಲ್ಲಿಂದ ಈ ನದಿಯನ್ನು ತುಂಗಾಭದ್ರ ಎಂದು ಕೂಡ ಕರೀತಾರೆ ನೋಡ್ರಿ. ತುಂಗ ಮತ್ತು ಭದ್ರಾ ನದಿಯ ಉಗಮ ಸ್ಥಳವಿರುವುದು ಚಿಕ್ಕಮಗಳೂರಿನ ಪಶ್ಚಿಮ ಘಟ್ಟಗಳಿಗೆ ಹೊಂದಿರುವ ಗಂಗಾಮೂಲ ಎಂಬ ಬೆಟ್ಟದಲ್ಲಿ. ಗಂಗಾಮೂಲ ಬೆಟ್ಟದ ದಟ್ಟ ಅರಣ್ಯಗಳ ಮಧ್ಯೆ ಕಲ್ಲು ಬಂಡೆಗಳ ಗುಹೆಯಲ್ಲಿ ತೀರ್ಥ ಸ್ವರೂಪಿಯಾಗಿ ಹರಿಯುವ ಈ ನದಿಗಳು ಒಂದು ಭಾಗ ಶೃಂಗೇರಿಯ ಕಡೆಗೆ ಹರಿದರೆ ಇನ್ನೊಂದು ಭಾಗ ಭದ್ರಾವತಿಯ ಕಡೆಗೆ ಹರಿಯುತ್ತದೆ. ತುಂಗಾ ನದಿ ನಾಗತೀರ್ಥ ಎಂಬಲ್ಲಿ, ಭದ್ರಾ ನದಿ ವರಹ ತೀರ್ಥ ಎಂಬಲ್ಲಿ ಸಣ್ಣ ಜರಿಯ ರೂಪದಲ್ಲಿ ಹರಿಯುತ್ತದೆ. ನಾಗತೀರ್ಥದಿಂದ ತುಂಗಾ ನದಿ ಶೃಂಗೇರಿ, ತೀರ್ಥಹಳ್ಳಿ ಮೂಲಕ ಸುಮಾರು 147 ಕಿಲೋಮೀಟರ್ ಹರಿದು ಶಿವಮೊಗ್ಗದ ಕೂಡಲಿ ಬಳಿ ಸಂಗಮವಾಗುತ್ತದೆ. ಭದ್ರಾ ನದಿಯು ವರಹ ತೀರ್ಥದಿಂದ ಹೊರನಾಡು, ಕಳಸ, ಲಕ್ಕವಳ್ಳಿ, ಭದ್ರಾವತಿ ಮೂಲಕ 171 ಕಿಲೋಮೀಟರ್ ಹರಿದು ಶಿವಮೊಗ್ಗದ ಕೂಡಲಿ ಬಳಿ ಎರಡು ನದಿಗಳು ಸಂಗಮವಾಗುತ್ತದೆ. ಕೂಡಲಿಯಿಂದ ತುಂಗಭದ್ರಾ ನದಿಯಾಗಿ ಉತ್ತರ ಕರ್ನಾಟಕದ ಕಡೆಗೆ ಹರಿಯುತ್ತದೆ. ತುಂಗಭದ್ರಾ ನದಿಯು 610 ಕಿಲೋಮೀಟರ್ ಉದ್ದ ಹರಿಯುತ್ತದೆ ನೋಡ್ರಿ. ಅದರಲ್ಲಿ 380 ಕಿಲೋಮೀಟರ್ ಕರ್ನಾಟಕದಲ್ಲಿ ಹರಿಯುತ್ತದ. ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳ ಮೂಲಕ ಹರಿದು ಕೊನೆಯಲ್ಲಿ ಆಂಧ್ರ ಪ್ರದೇಶದ ಕರ್ನೂಲು ಬಳಿ ಕೃಷ್ಣಾ ನದಿಯನ್ನು ಸೇರ್ಕೊಳ್ಳುತ್ತದೆ ನೋಡ್ರಿ. ಹಿಂದೂ ಧರ್ಮದಲ್ಲಿ ಈ ನದಿಯನ್ನು ಪವಿತ್ರವೆಂದು ಪರಿಗಣಿಸಲಾಗಿದೆ ಮತ್ತು ರಾಮಾಯಣದಲ್ಲಿ ಇದನ್ನು ಪಂಪಾ ನದಿ ಎಂದು ಉಲ್ಲೇಖಿಸಲಾಗಿದೆ. ವಿಜಯನಗರದ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದ ಹಂಪಿ ತುಂಗಭದ್ರದ ದಡದಲ್ಲಿದೆ. ಈ ನದಿಯ ದಡದಲ್ಲಿ ಹರಿಹರ, ಹೊನ್ನಳ್ಳಿ, ಹೊಸಪೇಟೆ ಮತ್ತು ರಾಯಚೂರು ಸೇರಿದಂತೆ ಹಲವು ಪ್ರಮುಖ ಪಟ್ಟಣಗಳು ಮತ್ತು ಪವಿತ್ರ ಸ್ಥಳಗಳಿದ್ದಾವೆ. ತುಂಗಭದ್ರಾ ನದಿಗೆ ಹೊಸಪೇಟೆ ಬಳಿಯ ಮಲ್ಲಾಪುರದಲ್ಲಿ ದೊಡ್ಡ ಅಣೆಕಟ್ಟನ್ನು ನಿರ್ಮಿಸಲಾಗಿದೆ. ಈ ಅಣೆಕಟ್ಟನ್ನು ಪಂಪಾಸಾಗರ ಎಂದು ಕೂಡ ಕರೀತಾರೆ ನೋಡ್ರಿ. ಈ ಅಣೆಕಟ್ಟು ನೀರಾವರಿ, ವಿದ್ಯುತ್ ಉತ್ಪಾದನೆ ಮತ್ತು ಪ್ರವಾಹ ನಿಯಂತ್ರಣಕ್ಕಾಗಿ ನಿರ್ಮಿಸಲಾಗಿದೆ. ಈ ಜಲಾಶಯದಿಂದ ಹೊರಡುವ ಕಾಲುವೆಗಳು ಕರ್ನಾಟಕದ ಬಳ್ಳಾರಿ, ರಾಯಚೂರು, ಕೊಪ್ಪಳ, ವಿಜಯನಗರ ಮತ್ತು ಆಂಧ್ರ ಪ್ರದೇಶದ ಹಲವು ಜಿಲ್ಲೆಗಳಿಗೆ ನೀರು ಒದಗಿಸುತ್ತದೆ. ನಮ್ಮ ಪುರಾಣದಲ್ಲಿ ತುಂಗಾ, ಭದ್ರಾ ಮತ್ತು ನೇತ್ರಾವತಿ ನದಿಗಳ ಬಗ್ಗೆ ಒಂದು ರೋಚಕ ಕಥೆ ಇದೆ ನೋಡಿ. ಪುರಾಣದಲ್ಲಿ ಹಿರಣಾಕ್ಷ ಎಂಬ ರಾಕ್ಷಸನಿದ್ದ.
ಅವನನ್ನು ಸಂಹರಿಸಲು ಮಹಾವಿಷ್ಣು ದೇವರು ವರಾಹ ರೂಪ ಧರಿಸಿದರು. ಆ ಕತೆ ಎಲ್ಲರಿಗೂ ಗೊತ್ತಿದೆ. ರಾಕ್ಷಸನ್ನು ಸಂಹರಿಸಿದ ಮೇಲೆ ಶೃಂಗೇರಿ ಸಮೀಪವಿರುವ ಪಶ್ಚಿಮ ಘಟ್ಟಗಳ ಒಂದು ಭಾಗವಾಗಿರುವ ಗಂಗಾ ಮೂಲ ಹಾಗೂ ವರಾಹ ಪರ್ವತದಲ್ಲಿ ವರಾಹ ಸ್ವಾಮಿಯು ಕೆಲ ಕಾಲ ವಿಶ್ರಮಿಸಿದರಂತೆ. ಆಗ ವರಾಹ ಸ್ವಾಮಿಯು ಎಡಕೋರೆಯಿಂದ ಸುರಿದ ಬೆವರಿನ ಹನಿಯು ತುಂಗಾ ನದಿಯಾಗಿ, ಬಲಕೋರೆಯಿಂದ ಹರಿದ ಬೆವರಿನ ಹನಿಯು ಭದ್ರಾ ನದಿಯಾಗಿ ಹರಿಯುತ್ತದೆ. ಕಣ್ಣಂಚಿನ ಹನಿಗಳು ನೇತ್ರಾವತಿಯಾಗಿ ಹರಿಯುತ್ತದೆ. ಇನ್ನು ವರಾಹ ಸ್ವಾಮಿಯು ವಿಶ್ರಮಿಸಿದ ಸ್ಥಳವಾದ ಈ ಸ್ಥಳವನ್ನು ವರಾಹ ಪರ್ವತ ಎಂದು ಕರೀತಾರೆ. ಈ ಗಂಗಾ ಮೂಲ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ವ್ಯಾಪ್ತಿಯಲ್ಲಿ ಇರುವುದರಿಂದ ಯುನೆಸ್ಕೋ ಇದನ್ನು ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿಸಿದೆ. ತುಂಗ ಹಾಗೂ ಭದ್ರಾ ನದಿಗಳು ದಕ್ಷಿಣ ಕರ್ನಾಟಕದಲ್ಲಿ ಹುಟ್ಟಿ ತುಂಗಭದ್ರೆಯಾಗಿ ಉತ್ತರ ಕರ್ನಾಟಕ, ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶದಲ್ಲಿ ಕೃಷ್ಣೆಯಲ್ಲಿ ವಿಲೀನಗೊಳ್ಳುತ್ತದೆ. ಇನ್ನು ಇದೇ ತರ ವಿಡಿಯೋಗಳಿಗಾಗಿ ನಮ್ಮ ಪೇಜ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಶೇರ್ ಮಾಡಿ, ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಮಸ್ಕಾರ.